ಮೌನಸಾಕ್ಷಿ ಭಾಗ ಎರಡು. ಹಿಂದಿನ ಅಧ್ಯಾಯವನ್ನು ಯಾರೆಲ್ಲ ನೋಡಿಲ್ಲವೋ ದಯವಿಟ್ಟು ಒಮ್ಮೆ ವಿಡಿಯೋನ ನೋಡಿ ಬನ್ನಿ. ಏನಪ್ಪ, ಯಾರಿಗೂ ಹೇಳದೆ ಬೇರೆ ದೇಶಕ್ಕೆ ಯಾವುದೋ ರಹಸ್ಯ ಕೆಲಸದ ಮೇಲೆ ಹೋಗಿದ್ದೆಯಂತೆ, ಕೆಲಸ ಹೇಗಾಯಿತು? ಅಂದಹಾಗೆ ಇವರು ಯಾರು, ಪರಿಚಯವಾಗಲಿಲ್ಲವಲ್ಲ ಎಂದು ಆ ಮನೆಯ ಯಜಮಾನ ಗಂಭೀರವಾಗಿ ಪ್ರಶ್ನಿಸಿದಾಗ ರಮ್ಯಾ ತುಸು ಬೆದರಿದಳು. ಆ ವ್ಯಕ್ತಿಯ ಶಿಸ್ತಿನ ನಡವಳಿಕೆ, ದಪ್ಪ ಮೀಸೆ ಮತ್ತು ಕಣ್ಣಿನ ತೀಕ್ಷ್ಣತೆ ನೋಡಿದರೆ ಅವರು ಸೇನೆಯಲ್ಲಿ ದೊಡ್ಡ ಅಧಿಕಾರಿಯಾಗಿರಬೇಕು ಎಂದು ಅನಿಸುತ್ತಿತ್ತು. ಚೇತನ್ ಏನೂ ಗಲಿಬಿಲಿಯಾಗದೆ ಸತ್ಯಕ್ಕೆ ಹತ್ತಿರವಿರುವ ಸುಳ್ಳೊಂದನ್ನು ಸೃಷ್ಟಿಸಿ ಹೇಳಿದ. ಕೆಲಸ ಮುಗಿಸಿ ವಾಪಸ್ ಬರುವಾಗ ದಾರಿಯಲ್ಲಿ ಬಹುಕಾಲದ ನಂತರ ಈ ನನ್ನ ಹಳೆಯ ಗೆಳತಿ ಸಿಕ್ಕಳು. ಅವಳಿಗೆ ಇನ್ನೂ ಕೆಲಸ ಸಿಕ್ಕಿಲ್ಲ ಎಂದು ತಿಳಿದು ಒಂದೆರಡು ವಾರ ಇಲ್ಲಿಯೇ ಇರು ಎಂದು ಕರೆತಂದಿದ್ದೇನೆ. ಅಷ್ಟರಲ್ಲಿ ಅವಳಿಗೆ ಏನಾದರೂ ಕೆಲಸ ಕೊಡಿಸಬಹುದು ಎಂಬುದು ನನ್ನ ಆಲೋಚನೆ. ನಿನ್ನ ಹೆಸರೇನು ಎಂದು ಆ ಮನೆಯ ಯಜಮಾನತಿ ಪ್ರಶ್ನಿಸಿದರು. ರಮ್ಯಾ ಏನು ಹೇಳಲಿ ಎಂದು ಚೇತನ್ ಮುಖ ನೋಡಿದಾಗ ಅವನೇ ಮುಂದುವರೆದು, ಇವಳ ಹೆಸರು ಜೋಯಾ ಎಂದು ಬಿಟ್ಟ. ಇದೇನು ವಿಚಿತ್ರ ಹೆಸರು, ಕೃಷ್ಣನ ಪ್ರೇಯಸಿ ರಾಧೆಯ ಹೆಸರಲ್ಲಿ, ಈ ಜೋಯಾ ಹೆಸರೆಲ್ಲಿ? ನನ್ನ ಅವಸ್ಥೆ ಹೀಗಾಗಬಾರದಿತ್ತು ಎಂದು ರಮ್ಯಾ ಮನಸ್ಸಿನಲ್ಲಿಯೇ ತಲೆ ಚಚ್ಚಿಕೊಂಡಳು. ಆದರೆ ಮುಖದಲ್ಲಿ ಮಾತ್ರ ನಗು ಮೂಡಿಸಿ ಸುಮ್ಮನೆ ನಿಂತಳು. ಓ ಹೌದಾ, ಸರಿ ಬನ್ನಿ, ಮೊದಲು ತಿಂಡಿ ತಿನ್ನುವಂತೆ ಎಂದು ಆಕೆ ಎಲ್ಲರನ್ನೂ ಕರೆದಳು. ಡೈನಿಂಗ್ ಟೇಬಲ್ ಮೇಲೆ ತಿಂಡಿಗಳನ್ನು ಜೋಡಿಸಲು ಆಕೆ ಮತ್ತು ಆಕೆಯ ಮಗಳು ಮುಂದಾದರು. ರಮ್ಯಾ ಮೆಲ್ಲನೆ ಚೇತನ್ ಬಳಿ ಬಂದು ಇವರ ಹೆಸರೇನು ಎಂದು ಪಿಸುಗುಟ್ಟಿದಳು. ಇವರು ಡೇವಿಡ್ ಮತ್ತು ಅವರ ಪತ್ನಿ ಮೇರಿ, ಇನ್ನು ಈ ಹುಡುಗಿ ಲೀನಾ, ಇವರ ಒಬ್ಬಳೇ ಮಗಳು ಎಂದು ಚೇತನ್ ಎಲ್ಲರನ್ನೂ ಪರಿಚಯಿಸಿದ. ಅವರಿಬ್ಬರ ಗುಸುಗುಸು ಮಾತನ್ನ ಲೀನಾ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ಎಲ್ಲವನ್ನ ಜೋಡಿಸಿಟ್ಟ ನಂತರ ಲೀನಾ ನೇರವಾಗಿ ಬಂದು ಚೇತನ್ ಪಕ್ಕದ ಕುರ್ಚಿಯಲ್ಲೇ ಕುಳಿತಳು. ಅವರಿಬ್ಬರು ಒಬ್ಬರನ್ನೊಬ್ಬರು ನೋಡಿ ನಕ್ಕಿದ್ದು ರಮ್ಯಾಳಿಗೆ ಒಳಗೊಳಗೆ ಬೆಂಕಿ ಹಚ್ಚಿದಂತಾಗಿತ್ತು. ಆದರೂ ಏನೂ ತೋರಿಸಿಕೊಳ್ಳದೆ ರಮ್ಯಾ ಲೀನಾಳ ಪಕ್ಕದ ಕುರ್ಚಿಯಲ್ಲಿ ಕುಳಿತಳು. ತಿಂಡಿ ತಿನ್ನುತ್ತಿರುವಾಗ ಮದುವೆಯ ಪ್ರಸ್ತಾಪ ಬಂತು. ಚೇತನ್ ಮತ್ತು ಲೀನಾಳ ಮದುವೆಯ ಬಗ್ಗೆ ಮೇರಿ ಮಾತನಾಡಿದಾಗ ಚೇತನ್ ತಡವರಿಸಿದ. ಸದ್ಯಕ್ಕೆ ಮದುವೆಯ ಆಲೋಚನೆ ಇಲ್ಲ, ಈಗ ದೇಶ ಸೇವೆಯೊಂದೇ ನನ್ನ ಗುರಿ. ಲೀನಾಳಿಗೆ ಬೇರೆ ಯಾರಾದರೂ ಒಳ್ಳೆ ಹುಡುಗನನ್ನು ನೋಡಿ ನನ್ನಿಂದಾಗಿ ಅವಳ ಭವಿಷ್ಯ ಹಾಳು ಮಾಡುವುದು ಬೇಡ ಎಂದ ಚೇತನ್. ಚೇತನ್ ಮಾತು ರಮ್ಯಾಳನ್ನು ಬಿಟ್ಟು ಉಳಿದ ಯಾರಿಗೂ ಇಷ್ಟವಾಗಲಿಲ್ಲ ಎಂಬುದು ಅವರ ಮುಖಭಾವದಲ್ಲೇ ಎದ್ದು ಕಾಣುತ್ತಿತ್ತು. ಲೀನಾ ಮೌನ ಮುರಿದು ಮಾತನಾಡಿದಳು. ಎಷ್ಟು ಕಾಲವಾದರೂ ಸರಿಯೇ, ನಾನು ಮದುವೆಯಾದರೆ ನಿಮ್ಮನ್ನೇ ಆಗುವುದು. ಇದರ ಬಗ್ಗೆ ಮರುಮಾತು ಬೇಡ. ಮಗಳ ಹಠಕ್ಕೆ ಹೆತ್ತವರು ತಲೆದೂಗಿದರು. ಚೇತನ್ಗೆ ಏನು ಮಾಡಬೇಕೆಂದು ತೋಚದೆ ಸುಮ್ಮನಾದ. ಅಲ್ಲಿ ನಡೆಯುತ್ತಿರುವುದೆಲ್ಲ ರಮ್ಯಾಳಿಗೆ ಅರ್ಥವಾಗುತ್ತಿದ್ದರೂ ಏನೂ ತಿಳಿಯದವಳಂತೆ ಕುಳಿತಿದ್ದಳು. ಆದಷ್ಟು ಬೇಗ ಅಲ್ಲಿಂದ ಹೊರಟರೆ ಸಾಕು ಎನಿಸುತ್ತಿತ್ತು ಅವಳಿಗೆ. ಆದರೆ ಅಲ್ಲಿಂದ ಹೊರಡುವ ಸಮಯದಲ್ಲಿ ಲೀನಾ ಕೂಡ ಇವರ ಜೊತೆಗೆ ಬರಲು ತಯಾರಾಗುವುದನ್ನು ಕಂಡು ರಮ್ಯಾಳ ಮನಸ್ಸು ಅಸೂಯೆಯಿಂದ ಕುದಿಯತೊಡಗಿತ್ತು.
ರಮ್ಯಾ ನಡೆದು ಬರುವಾಗ ಸುತ್ತಲಿನ ಪರಿಸರವನ್ನು ಕುತೂಹಲದಿಂದ ಗಮನಿಸುತ್ತಿದ್ದಳು. ನೋಡಲು ಅವಳ ಊರಿನಂತೆಯೇ ಕಂಡರೂ ಕೆಲವು ವಿಷಯಗಳಲ್ಲಿ ಆ ಪ್ರದೇಶ ಬಹಳ ಭಿನ್ನವಾಗಿತ್ತು. ಇಲ್ಲಿ ಹಸುಗಳ ಬದಲಿಗೆ ದಪ್ಪ ಉಣ್ಣೆ ಇರುವ ಕುರಿ ಹಾಗೂ ಮೇಕೆಗಳನ್ನು ಸಾಕಿದ್ದರು. ಬಹುಶಃ ಇಲ್ಲಿ ಹಾಲಿನ ಅವಶ್ಯಕತೆಯನ್ನು ಇವುಗಳೇ ಪೂರೈಸುತ್ತಿರಬಹುದು ಎಂದು ಅವಳು ಅಂದುಕೊಂಡಳು. ಅಲ್ಲಿನ ಜನರು ಯಾರೊಂದಿಗೂ ಹೆಚ್ಚು ಮಾತನಾಡದೆ ತಮ್ಮ ಪಾಡಿಗೆ ತಾವು ಕೆಲಸದಲ್ಲಿ ನಿರತರಾಗಿದ್ದನ್ನು ಕಂಡ ರಮ್ಯಾಳಿಗೆ ಇಲ್ಲಿನವರಿಗೆ ಸಮಯ ಮತ್ತು ಕೆಲಸದ ಮೇಲೆ ಬಹಳ ಗೌರವವಿದೆ ಎಂದು ಅನಿಸಿತ್ತು. ಚಳಿಯ ಗಾಳಿ ತೀವ್ರತೆಯಾಗುತ್ತಿದ್ದಂತೆ ರಮ್ಯಾಳಿಗೆ ನಡುಕ ಶುರುವಾಗಿತ್ತು. ಅವಳು ತೊಟ್ಟಿದ್ದ ದಪ್ಪನೆಯ ಸ್ವೆಟರನ್ನು ಮತ್ತಷ್ಟು ಬಿಗಿಯಾಗಿ ಮುಚ್ಚಿಕೊಂಡಳು. ಅವಳ ಕಷ್ಟವನ್ನು ಗಮನಿಸಿದ ಚೇತನ್ ರಮ್ಯಾಳ ಹಸ್ತವನ್ನು ತನ್ನ ಕೈಗಳ ನಡುವೆ ಬೆಚ್ಚಗೆ ಇರಿಸಿಕೊಂಡಾಗ ವೇಗವಾಗಿ ಹೆಜ್ಜೆ ಹಾಕಿದನು. ಇವರಿಬ್ಬರ ನಡುವಿನ ಈ ಆಪ್ತತೆ ಲೀನಾಳ ಮನಸ್ಸಿನಲ್ಲಿ ಸಂಶಯದ ಬೀಜ ಬಿತ್ತುತ್ತಿತ್ತು. ಇವಳು ಬರೀ ಸ್ನೇಹಿತೆಯೋ ಅಥವಾ ಇದಕ್ಕೂ ಮಿಗಿಲಾದವಳೋ ಎಂಬ ಪ್ರಶ್ನೆ ಅವಳನ್ನು ಕಾಡತೊಡಗಿತ್ತು. ಮನೆಗೆ ಬಂದ ಕೂಡಲೇ ಚೇತನ್ ಒಲೆಯೊಳಗೆ ಬೆಂಕಿ ಹಾಕಿ ಚಳಿ ಕಾಯಿಸಿಕೊಳ್ಳಲು ವ್ಯವಸ್ಥೆ ಮಾಡಿದಾಗ ರಮ್ಯಾಳಿಗೆ ಕೂರಲು ಒಂದು ಮರದ ಪೀಠ ನೀಡಿ ತಾನು ಕೆಲಸಕ್ಕೆ ಹೋಗಲು ಸಿದ್ಧನಾದ. ಹೋಗುವ ಮುನ್ನ ಚೇತನ್ ಲೀನಾಳ ಬಳಿ, ಇವಳಿಗೆ ಈ ಪರಿಸರ ಹೊಸತು, ಸ್ವಲ್ಪ ಜಾಗ್ರತೆ ಮಾಡು. ನಾನು ಬರುವುದು ತಡವಾಗಬಹುದು. ನೀನು ಎಲ್ಲಿಗೆ ಹೋದರೂ ಸಂಜೆ ಆರು ಗಂಟೆಯೊಳಗೆ ಇವಳನ್ನು ವಾಪಸ್ ಮನೆಗೆ ಬಿಟ್ಟು ಹೋಗು. ಅಂದಹಾಗೆ ಇವಳು ಬೆಳೆದದ್ದೆಲ್ಲ ವಿದೇಶದಲ್ಲಿ, ಹಾಗಾಗಿ ಇಂಗ್ಲಿಷ್ ಅಥವಾ ಹಿಂದಿಯಲ್ಲೇ ಮಾತನಾಡು ಎಂದು ಸೂಚನೆ ನೀಡಿದ. ನೀವು ಹುಷಾರಾಗಿ ಹೋಗಿ ಬನ್ನಿ ಎಂದು ಲೀನಾ ಪ್ರೀತಿಯಿಂದ ಹೇಳಿದಾಗ ಚೇತನ್ಗೆ ಮುಜುಗರವಾಗಿತ್ತು. ಅವನು ಮೆಲ್ಲನೆ ರಮ್ಯಾಳ ಕಡೆ ನೋಡಿದಾಗ ಅವಳು ಕೆಂಡದಂತಹ ಕಣ್ಣುಗಳಿಂದ ಅವನನ್ನೇ ದಿಟ್ಟಿಸುತ್ತಿದ್ದಳು. ಆ ನೋಟಕ್ಕೆ ಹೆದರಿದವನಂತೆ ಚೇತನ್ ಗಡಿಬಿಡಿಯಿಂದ ಅಲ್ಲಿಂದ ಹೊರಟು ಹೋದ. ರಮ್ಯಾಳಿಗೆ ಈ ಹೊಸ ದೇಶದ ಬಗ್ಗೆ ತಿಳಿಯುವ ತವಕವಿದ್ದರೆ ಲೀನಾಳಿಗೆ ರಮ್ಯಾಳ ಪೂರ್ವಾಪರ ಮತ್ತು ಚೇತನ್ ಜೊತೆಗಿನ ಅವಳ ಸಂಬಂಧದ ಬಗ್ಗೆ ತಿಳಿಯುವ ಹಂಬಲವಿತ್ತು. ಇಬ್ಬರೂ ಒಂದೇ ಮನೆಯಲ್ಲಿದ್ದರೂ ಇಬ್ಬರ ಉದ್ದೇಶಗಳು ಬೇರೆ ಬೇರೆಯಾಗಿದ್ದವು. ಅತ್ತ ಆರ್ಮಿ ಕ್ಯಾಂಪ್ನಲ್ಲಿ ಇಬ್ಬರು ಯೋಧರು ತಮ್ಮ ಆಡುಭಾಷೆಯಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ಕೆವಿನ್ ಡಿ ನಿನ್ನೆ ವಾಪಸ್ ಬಂದಿದ್ದಾರಂತೆ. ಇವತ್ತಿನಿಂದ ಮತ್ತೆ ಆ ಕಠಿಣ ಶಿಸ್ತು ಶುರುವಾಗುತ್ತದೆ. ಹೌದಾ, ಆ ಮನುಷ್ಯ ಯಾಕಾದರೂ ವಾಪಸ್ ಬಂದನೋ, ಇನ್ಮೇಲೆ ನಮಗೆ ನಿದ್ದೆಯೇ ಇಲ್ಲ. ಇದು ಸಿಯೋನ್ ಎಂಬ ಪುಟ್ಟ ದೇಶ. ರಷ್ಯಾದಂತಹ ಬಲಿಷ್ಠ ರಾಷ್ಟ್ರದೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದರಿಂದ ಇದು ಆರ್ಥಿಕವಾಗಿ ಸದೃಢವಾಗಿತ್ತು. ಒಂದು ಕಡೆ ಸಮುದ್ರ, ಮೂರು ಕಡೆ ಹಿಮವೃತ ಪರ್ವತಗಳು. ಈ ದೇಶಕ್ಕೆ ನೈಸರ್ಗಿಕ ರಕ್ಷಣೆ. ಹಾಗಾಗಿ ಗಡಿಗಳಲ್ಲಿ ಹೆಚ್ಚಿನ ಸೈನ್ಯದ ಅವಶ್ಯಕತೆ ಇರಲಿಲ್ಲ. ಈ ದೇಶದ ನಗರಗಳಲ್ಲಿ ಜಪಾನಿನ ಅತ್ಯಾಧುನಿಕ ತಂತ್ರಜ್ಞಾನದ ವಸ್ತುಗಳೇ ಹೆಚ್ಚು ಬಳಕೆಯಲ್ಲಿದ್ದವು. ಶೀತ ವಾತಾವರಣದ ಕಾರಣ ಜನರು ಮಾಂಸಾಹಾರ ಮತ್ತು ಖಾರದ ಆಹಾರಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದರು. ಇಲ್ಲಿನ ವಿಶೇಷವೇನೆಂದರೆ ಧರ್ಮದ ಹೆಸರಿನಲ್ಲಿ ಯಾವುದೇ ಒಳಜಾತಿಗಳಿಲ್ಲ. ಪ್ರಕೃತಿಯನ್ನೇ ದೈವವೆಂದು ಪೂಜಿಸುವ ಇಲ್ಲಿನ ಜನರಿಗೆ ರಾಜಕೀಯ ಪ್ರಜ್ಞೆ ಬಹಳ ಹೆಚ್ಚು. ತಾವು ಆರಿಸಿದ ಪ್ರತಿನಿಧಿಗಳು ಕೆಲಸ ಮಾಡದಿದ್ದರೆ ಅವರನ್ನು ತಕ್ಷಣ ಅಧಿಕಾರದಿಂದ ಇಳಿಸುವ ಹಕ್ಕು ಜನರಿಗಿದೆ. ಇಂತಹ ಶಿಸ್ತಿನ ಮತ್ತು ಮುಂದುವರೆದ ದೇಶದಲ್ಲಿ ರಮ್ಯಾ ಈಗ ಬಂದಿಯಾಗಿದ್ದಾಳೆ. ಚೇತನ್ ಮತ್ತು ರಮ್ಯಾಳ ಈ ನಾಟಕ ಲೀನಾಳ ಮುಂದೆ ಎಷ್ಟು ದಿನ ನಡೆಯಬಹುದು?
ಮಧ್ಯಾಹ್ನದ ಊಟಕ್ಕೆ ಲೀನಾ ರಮ್ಯಾಳನ್ನು ತನ್ನ ಮನೆಗೆ ಕರೆದೊಯ್ದಳು. ಆದರೆ ರಮ್ಯಾಳಿಗೆ ಅಲ್ಲಿನ ಆಹಾರಕ್ಕಿಂತ ಹೆಚ್ಚಾಗಿ ಆ ಮನೆಯವರ ವರ್ತನೆ ಅಸಹನೀಯವೆನಿಸಿತು. ಊಟ ಮುಗಿದ ತಕ್ಷಣ ರಮ್ಯಾ ಲೀನಾಳ ಬಳಿ ತನ್ನನ್ನು ಮನೆಗೆ ಬಿಡುವಂತೆ ಕೇಳಿದಳು. ಆಗ ಲೀನಾಳ ತಾಯಿ ಮೇರಿ, ಅಲ್ಲಮ್ಮ, ಈಗಾಗಲೇ ಎರಡು ಬಾರಿ ಇಲ್ಲಿಗೆ ಬಂದು ಹೋಗಿದ್ದೀಯ, ನಿನಗಿನ್ನೂ ದಾರಿ ಗೊತ್ತಿಲ್ಲವೆಂದರೆ ಹೇಗೆ? ಲೀನಾಳಿಗೆ ಈಗ ಮ್ಯೂಸಿಕ್ ಕ್ಲಾಸ್ ಇದೆ, ಅವಳು ಹೋಗಬೇಕು. ನನಗೆ ಸ್ವಲ್ಪ ಮೈ ಆರಾಮಿಲ್ಲ, ಇವರು ಸ್ನೇಹಿತರ ಜೊತೆಗೆ ಹೊರಗೆ ಹೋಗಿದ್ದಾರೆ, ನಿನ್ನ ಜೊತೆ ಯಾರನ್ನ ಕಳಿಸಲಿ ಎಂದು ನಾಟಕೀಯವಾಗಿ ಪ್ರಶ್ನಿಸಿದರು. ಅವರ ಆಂತರ್ಯದ ಇಚ್ಛೆ ರಮ್ಯಾಳಿಗೆ ತಕ್ಷಣವೇ ಅರ್ಥವಾಗಿತ್ತು. ಪರವಾಗಿಲ್ಲ ಆಂಟಿ, ನಾನೇ ಹೋಗುತ್ತೇನೆ, ನಿಮ್ಮ ಕಾಳಜಿಗೆ ಧನ್ಯವಾದಗಳು ಎಂದು ರಮ್ಯಾ ಅಲ್ಲಿಂದ ಹೊರಬಂದಳು. ಹಾದಿಯಲ್ಲಿ ಬರುತ್ತಿರುವಾಗ ನಮ್ಮೂರಿನವರಿಗಿಂತ ಇವರು ಅತಿ ಹೆಚ್ಚು ನಾಟಕ ಮಾಡುತ್ತಾರೆ, ಈ ಆಂಟಿಯವರನ್ನ ಮೀರಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಮನಸ್ಸಿನಲ್ಲೇ ನಗುತ್ತಾ ಬರುತ್ತಿದ್ದ ರಮ್ಯಾಳಿಗೆ ಯಾರೋ ತನ್ನನ್ನು ಹಿಂಬಾಲಿಸುತ್ತಿರುವಂತೆ ಅನುಭವವಾಯಿತು. ಮೆಲ್ಲನೆ ಹಿಂದೆ ತಿರುಗಿ ನೋಡಿದರೂ ಯಾರ ಸುಳಿವೂ ಇರಲಿಲ್ಲ. ಸೂರ್ಯ ಅಸ್ತಮಿಸುತ್ತಿದ್ದಂತೆ ಮಂಜಿನ ರಾಶಿ ಕಾರಾಗಿ ವಾತಾವರಣ ಬೆಚ್ಚಗಾಗತೊಡಗಿತ್ತು. ಹಿಮದ ಮೇಲೆ ನಡೆಯುವುದು ರಮ್ಯಾಳ ಬಾಲ್ಯದ ದೊಡ್ಡ ಕನಸಾಗಿತ್ತು. ಇಂದು ಚೇತನ್ನಿಂದಾಗಿ ಆ ಕನಸು ನನಸಾಗಿದೆಯಲ್ಲ ಎಂದು ಅವನಿಗೆ ಮನಸ್ಸಿನಲ್ಲೇ ಧನ್ಯವಾದ ಹೇಳಿದಳು. ಅವನ ನೆನಪಾದೊಡನೆ ಅವಳ ಕೆನ್ನೆಗಳು ನಾಚಿಕೆಯಿಂದ ಕೆಂಪಾದವು. ಹೆಣ್ಣಿಗೆ ಯಾಕೆ ಇಷ್ಟೊಂದು ಸಹನೆ ಇರುತ್ತದೆಯೋ? ಮದುವೆಯಾದ ಮೇಲೆ ತನ್ನೆಲ್ಲ ಆಸೆಗಳನ್ನು ಬದಿಗಿಟ್ಟು ಗಂಡನ ಖುಷಿಯಲ್ಲೇ ಸಂತೋಷ ಕಾಣುತ್ತಾಳಲ್ಲ ಎಂದು ಆಲೋಚಿಸುತ್ತಿರುವಾಗಲೇ ಯಾರೋ ವೇಗವಾಗಿ ಓಡಿ ಬರುವ ಶಬ್ದ ಕೇಳಿಸಿತು. ಹಿಂದಿರುಗಿ ನೋಡಿದಾಗ ಒಬ್ಬ ದಡುತಿ ವ್ಯಕ್ತಿ ಮತ್ತು ಒಬ್ಬ ಯುವಕ ಅವಳನ್ನೇ ಬೆನ್ನತ್ತುತ್ತಿರುವ. ಗಾಬರಿಯಾದ ರಮ್ಯಾ ಮನಸ್ಸು ಓಡು ಇಲ್ಲಿಂದ ಎಂದು ಎಚ್ಚರಿಸಿತು. ರಮ್ಯಾ ತನ್ನ ಪೂರ್ಣ ಶಕ್ತಿಯನ್ನ ಬಳಸಿ ಚೇತನ್ ಮನೆಯ ಕಡೆ ಓಡಿದಳು. ಅದೃಷ್ಟವಶಾತ್ ಐದು ನಿಮಿಷದಲ್ಲೇ ಮನೆ ತಲುಪಿ ಗೇಟು ದಾಟಿ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ಏದುಸಿರು ಬಿಡುತ್ತಾ ಟೇಬಲ್ ಮೇಲಿದ್ದ ನೀರನ್ನು ಕುಡಿದು ಸಮಾಧಾನ ಮಾಡಿಕೊಂಡಳು. ಚರ್ಚಿನ ಗಂಟೆ ಆರು ಬಾರಿಸಿದಾಗ ಕತ್ತಲೆ ಆವರಿಸಲು ಶುರುವಾಗಿತ್ತು. ರಮ್ಯಾಳಿಗೆ ಮೊದಲೇ ಕತ್ತಲೆ ಎಂದರೆ ಪ್ರಾಣ ಸಂಕಟ. ಅದರಲ್ಲೂ ಇದು ಅಪರಿಚಿತ ದೇಶ. ಅಷ್ಟರಲ್ಲಿ ಹೊರಗೆ ದಡದಡ ಎಂದು ಬಾಗಿಲು ಬಡಿಯುವ ಶಬ್ದ ಕೇಳಿ ರಮ್ಯಾಳ ಜೀವವೇ ಹೋದಂತಾಗಿತ್ತು. ಬಾಗಿಲು ತೆಗೆಯುವ ಧೈರ್ಯವಿಲ್ಲದೆ ಬೆದರಿ ನಿಂತಾಗ ಹೊರಗೆ ಯಾರೋ ಜೋರಾಗಿ ಆರ್ತನಾದ ಮಾಡುತ್ತಿರುವ ಶಬ್ದ ಕೇಳಿಸಿತು. ಮೆಲ್ಲನೆ ಕಿಟಕಿಯ ಪರದೆ ಸರಿಸಿ ನೋಡಿದಾಗ ಚೇತನ್ ಆ ದಡುತಿ ವ್ಯಕ್ತಿಗೆ ಸರಿಯಾಗಿ ಬಾರಿಸುತ್ತಿದ್ದ. ಜನರೆಲ್ಲ ಅಲ್ಲಿ ಸೇರಿದ್ದರು. ಪೊಲೀಸರಂತೆ ಸಮವಸ್ತ್ರ ಧರಿಸಿದ್ದ ಇಬ್ಬರು ಬಂದು ಆ ವ್ಯಕ್ತಿಯನ್ನ ಜೀಪಿನಲ್ಲಿ ಎತ್ತಿಕೊಂಡು ಹೋದರು. ಬಾಗಿಲು ತೆರೆದು ಹೊರಬಂದ ರಮ್ಯಾಳನ್ನು ಕಂಡ ಚೇತನ್, ನಿನಗೆ ಏನೂ ಆಗಿಲ್ಲ ತಾನೆ ಎಂದು ಆತಂಕದಿಂದ ಅವಳ ಕೈಕಾಲುಗಳನ್ನು ಪರೀಕ್ಷಿಸಿ ನೆಮ್ಮದಿಯಿಂದ ಅವಳನ್ನು ಗಟ್ಟಿಯಾಗಿ ಆಲಿಂಗಿಸಿಕೊಂಡ. ಅವನ ಎದೆಯ ಬಡಿತ ವೇಗ ರಮ್ಯಾಳಿಗೆ ಅವನ ಕಾಳಜಿಯನ್ನು ಮನವರಿಕೆ ಮಾಡಿಕೊಟ್ಟಿತ್ತು. ಜನರೆಲ್ಲ ತಮ್ಮನ್ನೇ ನೋಡುತ್ತಿದ್ದಾರೆ ಎಂದು ಅರಿವಾದಾಗ ರಮ್ಯಾ ಅವನ ಅಪ್ಪುಗೆಯಿಂದ ಬಿಡಿಸಿಕೊಂಡಳು. ಚೇತನ್ ಜನರೊಂದಿಗೆ ಏನೋ ಮಾತನಾಡಿ ಅವರನ್ನ ಅಲ್ಲಿಂದ ಕಳುಹಿಸಿದ.
ನಂತರ ರಮ್ಯಾಳನ್ನ ಎತ್ತುಕೊಂಡು ಮನೆಯೊಳಗೆ ನಡೆದ ಚೇತನ್ ಬಾಗಿಲು ಭದ್ರಪಡಿಸಿ ಅವಳನ್ನ ಮಲಗುವ ಕೋಣೆಗೆ ಕರೆದೊಯ್ದನು. ಅವನ ಈ ದಿಢೀರ್ ವರ್ತನೆಯಿಂದ ರಮ್ಯಾಳಿಗೆ ಆಶ್ಚರ್ಯವಾಗಿತ್ತು. ಅವಳನ್ನ ಮಂಚದ ಮೇಲೆ ಕೂರಿಸಿ ತಾನು ಪಕ್ಕದಲ್ಲಿ ಕುಳಿತ ಚೇತನ್ನ ಕಣ್ಣುಗಳಲ್ಲಿ ಪ್ರೀತಿ ಮತ್ತು ಕಾಳಜಿ ಮಿಂಚುತ್ತಿತ್ತು. ಹೊರಗೆ ಚಳಿಗಾಳಿ ಜೋರಾಗಿದ್ದರೂ ಮನೆಯೊಳಗೆ ಒಂಥರ ಬೆಚ್ಚನೆಯ ಭಾವ. ಚೇತನ್ ಮೆಲ್ಲನೆ ರಮ್ಯಾಳ ಕಡೆಗೆ ಬಾಗಿದ. ಅವಳ ಕಣ್ಣುಗಳಲ್ಲಿನ ಆತಂಕ ಮಾಯವಾಗಿ ನಸುನಾಚಿಕೆ ಆವರಿಸಿಕೊಂಡಿತ್ತು. ದೂರ ನಿಲ್ಲಿ. ಚೇತನ್ನನ್ನು ಸ್ವಲ್ಪ ದೂರ ತಳ್ಳಿದಳು ರಮ್ಯಾ. ಕ್ಷಮಿಸು, ನನ್ನ ಉದ್ದೇಶ ಅದಲ್ಲ ಎಂದು ಅವನು ಬೇರೇನೋ ಹೇಳಲು ಬಂದಾಗ ಅವಳು ತಡೆಯುತ್ತಾ, ಯಾರು ಅವರೆಲ್ಲ? ನನ್ನ ಹಿಂದೆ ಯಾಕೆ ಬಂದರು? ನೀವು ಸರಿಯಾದ ಸಮಯಕ್ಕೆ ಇಲ್ಲಿಗೆ ಹೇಗೆ ಬಂದಿರಿ? ಇದರ ಹಿಂದೆ ನಿಮ್ಮದೇನಾದರೂ ಕುತಂತ್ರವಿದೆಯೇ ಎಂದು ಪ್ರಶ್ನೆಗಳ ಸುರಿಮಳೆಗೈದಳು. ರಮ್ಯಾಳ ಈ ಸಂಶಯದ ಮಾತುಗಳು ಚೇತನ್ ಮನಸ್ಸಿಗೆ ನೋವುಂಟು ಮಾಡಿದ್ದವು. ನನ್ನನ್ನು ನೀನು ಅರ್ಥ ಮಾಡಿಕೊಂಡಿರುವುದು ಇಷ್ಟೇನಾ ರಮ್ಯಾ? ನನ್ನ ಹೆಂಡತಿಯನ್ನೇ ನಾನು ಕಷ್ಟಕ್ಕೆ ದೂಡುತ್ತೇನೆಯೇ? ನಿನಗೆ ನೋವು ಕೊಟ್ಟು ನಾನೇನು ಸಾಧಿಸಲು ಸಾಧ್ಯ? ಅವನ ಮರುಪ್ರಶ್ನೆಗೆ ಅವಳ ಬಳಿ ಉತ್ತರವಿಲ್ಲದಂತಾಗಿತ್ತು. ಅವನ ಧ್ವನಿಯಲ್ಲಿದ್ದ ಬೇಸರವನ್ನು ಗಮನಿಸಿದ ರಮ್ಯಾ, ಕ್ಷಮಿಸಿ, ನೀವೇನೋ ಹೇಳಲು ಬಂದಿರಲ್ಲ ಎಂದಳು ಮೆಲ್ಲನೆ. ನಿನ್ನನ್ನು ಹಿಂಬಾಲಿಸಿಕೊಂಡು ಬಂದವರು ದರೋಡೆಕೋರರ ಗುಂಪಿನವರು. ಅವರನ್ನು ಹಿಡಿಯಲು ನಾವು ಬಹಳ ದಿನಗಳಿಂದ ಪ್ರಯತ್ನಿಸುತ್ತಿದ್ದೆವು. ಆದರೆ ಅವರು ಬಹಳ ಚತುರರು. ಒಂದು ಸುಳಿವೂ ಸಿಗದಂತೆ ತಪ್ಪಿಸಿಕೊಳ್ಳುತ್ತಿದ್ದರು. ಅಂತೂ ಇವತ್ತು ನಿನ್ನಿಂದಾಗಿ ಅವರು ಸಿಕ್ಕಿಬಿದ್ದರು ಎಂದು ವಿವರಿಸಿದನು. ರಮ್ಯಾ ಆಶ್ಚರ್ಯದಿಂದ, ನನ್ನಿಂದಾನಾ? ಅದು ಹೇಗೆ ಎಂದು ಕೇಳಿದಳು. ಚೇತನ್ ತುಸು ಹಿಂಜರಿಯುತ್ತಲೇ ಹೇಳಿದ, ಇದು ಹೇಳಬೇಕೋ ಬೇಡವೋ ತಿಳಿಯುತ್ತಿಲ್ಲ. ಆದರೂ ನಿನಗೆ ತಿಳಿದಿದ್ದರೆ ಒಳ್ಳೆಯದು. ಅವರಿಗೆ ಹೆಣ್ಣು ಮಕ್ಕಳ ಹುಚ್ಚಿದೆ. ಈಗಾಗಲೇ ಇಬ್ಬರು ಇವರ ಕಾಮಕ್ಕೆ ಬಲಿಯಾಗಿದ್ದಾರೆ. ಇವರನ್ನು ಹಿಡಿಯಲು ಸಾಧ್ಯವಾಗದೆ ನಾನು ತಲೆಕೆಡಿಸಿಕೊಂಡಿದ್ದೆ. ಅದಕ್ಕಾಗಿಯೇ ಕೆಲಸಕ್ಕೆ ಸೇರಿದ ಮೊದಲ ದಿನವೇ ಇವರನ್ನ ಬಲೆಗೆ ಬೀಳಿಸಿಕೊಳ್ಳಲು ಒಂದು ಪ್ಲಾನ್ ಮಾಡಿದ್ದೆ. ಯಾರಾದರೂ ಹೆಣ್ಣನ್ನು ಆಮಿಷಕ್ಕೆ ಬಳಸಿಕೊಂಡಿದ್ದಷ್ಟೇ. ಅಷ್ಟರಲ್ಲಿ ಅವರು ನಿನ್ನನ್ನೇ ನೋಡಿ ಹಿಂಬಾಲಿಸಿಕೊಂಡು ಬಂದರು. ನಾನು ಸಿಸಿಟಿವಿಯಲ್ಲಿ ಅವರ ಚಲನವಲನಗಳನ್ನು ಗಮನಿಸುತ್ತಿದ್ದೆ. ಆದರೆ ಯಾವಾಗ ನೀನು ಆ ದಾರಿಯಲ್ಲಿ ಕಾಣಿಸಿಕೊಂಡೆಯೋ ಆಗಲೇ ನನ್ನ ಎದೆ ನಡುಗಿತ್ತು. ನನ್ನ ಉಪಾಯ ಹಳ್ಳ ಹಿಡಿಯಿತು ಎಂದು ಗಾಬರಿಯಿಂದ ಇಲ್ಲಿಗೆ ಓಡಿ ಬಂದೆ. ಹೌದಾ, ನೀ ಯಾಕೆ ಆ ದಾರಿಯಲ್ಲಿ ಬಂದೆ? ಶಾರ್ಟ್ಕಟ್ ಗೊತ್ತಿರಲಿಲ್ಲವೇ? ಲೀನಾಳ ಬಳಿ ಮನೆಗೆ ಬಿಟ್ಟು ಹೋಗಲು ಕೇಳಬೇಕಿತ್ತು ಎಂದ ಚೇತನ್ ಆತಂಕದಿಂದ ಹೇಳಿದ ಮಾತು ಕೇಳಿ ರಮ್ಯಾ ದಂಗಾದಳು. ಅಂದರೆ ಅವರು ನನ್ನನ್ನು ಹಾಳು ಮಾಡಲು ಬಂದಿದ್ದರಾ ಎಂದು ಅಳುತ್ತಾ ಕೇಳಿದಳು. ನನಗೇನು ಗೊತ್ತು, ಇಲ್ಲಿನ ದಾರಿಗಳು, ಹಿಮ ನೋಡುತ್ತಾ ಯಾವ ದಾರಿಯಲ್ಲಿ ಹೋಗುತ್ತಿದ್ದೇನೆ ಎಂಬ ಅರಿವೇ ಇರಲಿಲ್ಲ. Thanks, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದರೆ ನನ್ನ ಗತಿ ಏನಾಗುತ್ತಿತ್ತೋ ಎಂದು ನಡುಗುತ್ತಾ ಹೇಳಿದಳು. ರಮ್ಯಾಳನ್ನು ಚೇತನ್ ಹಿತವಾಗಿ ಆಲಿಂಗಿಸಿಕೊಂಡ. ನಿನಗೇನೂ ಆಗಲು ನಾನು ಬಿಡುತ್ತಿರಲಿಲ್ಲ. ನಿನ್ನನ್ನು ಸುರಕ್ಷಿತವಾಗಿ ನಿಮ್ಮೂರಿಗೆ ಕಳುಹಿಸುವವರೆಗೂ ನಿನ್ನ ಜವಾಬ್ದಾರಿ ನನ್ನದು ಎಂದು ಮಾತು ಕೊಟ್ಟಿದ್ದೇನಲ್ಲವೇ, ಚಿಂತಿಸಬೇಡ.
ನಂತರ ಚೇತನ್ ಒಂದು ಕಟು ಸತ್ಯವನ್ನು ಹೇಳಿದ. ದಾರಿ ತಿಳಿಯದೆ ಎಲ್ಲಿಗೂ ಹೋಗಬೇಡ ರಮ್ಯಾ. ನಮ್ಮ ದೇಶದಲ್ಲಿ ಮಹಿಳೆಯರ ಸುರಕ್ಷತೆಗೆ ಬಹಳ ತೊಂದರೆ ಇದೆ. ಅತ್ಯಾಚಾರದ ಕರಾಳ ಛಾಯೆ ನಮ್ಮನ್ನ ಕಾಡುತ್ತಿದೆ. ಹಿಂದೊಂದು ಕಾರಣಕ್ಕೆ ನನಗೆ ನಮ್ಮ ದೇಶ ಇಷ್ಟವಾಗುವುದಿಲ್ಲ. ಇಲ್ಲಿ ಕೆಲವರು ಮದುವೆಗಿಂತ ದೈಹಿಕ ವಾಂಛೆಗೆ ಹೆಚ್ಚು ಒತ್ತು ನೀಡುತ್ತಾರೆ. ಅದಕ್ಕಾಗಿಯೇ ವಿದೇಶಿ ಪ್ರವಾಸಿಗರಿಗೆ ಇಲ್ಲಿ ನಿರ್ಬಂಧವಿದೆ. ರಮ್ಯಾ ಬೇಸರದಿಂದ ನುಡಿದಳು. ನನಗನಿಸುತ್ತಿದೆ ಅತ್ಯಾಚಾರ ನಡೆಯದ ದೇಶವೇ ಇಲ್ಲ ಎಂದು. ಯಾಕೆ ಹೆಣ್ಣನ್ನು ಕೇವಲ ಭೋಗದ ವಸ್ತುವಾಗಿ ನೋಡುತ್ತಾರೆ? ಗಂಡಸರ ದೃಷ್ಟಿಕೋನ ಬದಲಾಗುವವರೆಗೂ ಹೆಣ್ಣು ಮಕ್ಕಳಿಗೆ ಜೀವನವಿಡೀ ಹೋರಾಟವೇ. ರಮ್ಯಾಳ ಮಾತಿನಲ್ಲಿ ಸತ್ಯ ಚೇತನ್ಗೆ ಚುಚ್ಚಿದಂತಾಗಿತ್ತು. ಅವಳನ್ನ ಮದುವೆಯಾಗಿ ಆ ಕಷ್ಟಕ್ಕೆ ತಂದೊಡ್ಡಿದ್ದು ತನ್ನದೇ ತಪ್ಪು ಎಂದು ಅವನಿಗೆ ಮನವರಿಕೆಯಾದಂತಾಗಿತ್ತು. ಆ ರಾತ್ರಿ ಇಬ್ಬರಿಗೂ ಊಟ ಸೇರಲಿಲ್ಲ. ರಮ್ಯಾ ತನ್ನ ತಾಯಿಯನ್ನು ನೆನೆದು ಕಣ್ಣೀರು ಹಾಕುತ್ತಾ ಮಲಗಿದ್ದಳು. ಚೇತನ್ ತಾನು ಮಾಡಿದ ತಪ್ಪಿಗೆ ತನ್ನನ್ನೇ ಹಳಿದುಕೊಳ್ಳುತ್ತಾ ಅವಳಿಗೆ ಬೆನ್ನು ಹಾಕಿ ಮಲಗಿದ. ಸಂಬಂಧಗಳಲ್ಲಿ ಬಿರುಕು ಮೂಡಿಸಲು ಅನೇಕ ಶಕ್ತಿಗಳು ಕಾಯುತ್ತಿರುತ್ತವೆ. ಆದರೆ ಪರಸ್ಪರ ನಂಬಿಕೆ ಮಾತ್ರ ಅದನ್ನು ಉಳಿಸಬಲ್ಲದು. ಚೇತನ್ನ ಬದುಕಿನಲ್ಲಿ ಪ್ರವೇಶಿಸಲು ಸಜ್ಜಾಗುತ್ತಿರುವ ಲೀನಾಳನ್ನು ರಮ್ಯಾ ಹೇಗೆ ಎದುರಿಸುತ್ತಾಳೆ? ಅಥವಾ ಅವಳೇ ಅವನಿಂದ ದೂರ ಸರಿಯುತ್ತಾಳಾ? ಮುಂಜಾನೆಯ ಕಿರಣಗಳು ಮನೆಯ ಕಿಟಕಿಯ ಮೂಲಕ ಒಳಗೆ ಇಣುಕುತ್ತಿದ್ದವು. ಅಷ್ಟರಲ್ಲಿ ಯಾರೋ ಬಾಗಿಲನ್ನ ಜೋರಾಗಿ ಬಡಿಯುವ ಸದ್ದಾಗಿತ್ತು. ಚೇತನ್ ಗಡಿಬಿಡಿಯಿಂದ ಎದ್ದು ಹೋಗಿ ಬಾಗಿಲು ತೆರೆದಾಗ ಎದುರಿಗೆ ನಿಂತ ವ್ಯಕ್ತಿಯನ್ನು ಕಂಡ ತಕ್ಷಣ ಗುಡ್ ಮಾರ್ನಿಂಗ್ ಸಾರ್ ಎಂದು ಸೆಲ್ಯೂಟ್ ಹೊಡೆದ. ಅಲ್ಲಿ ಬಂದಿದ್ದವನು ಅವನ ಮೇಲಧಿಕಾರಿ ನೆಲ್ಸನ್. ಅವನು ಗಂಭೀರ ಧ್ವನಿಯಲ್ಲಿ, ನಿನ್ನೆಯ ಕಾರ್ಯಾಚರಣೆಯ ಪೂರ್ಣ ಮಾಹಿತಿ ನನಗೆ ಈಗಲೇ ಬೇಕು. ಅಷ್ಟೇ ಅಲ್ಲ, ನಿನ್ನ ಜೊತೆ ಬಂದಿರುವ ಆ ಗೆಳತಿಯ ಗುರುತಿನ ಚೀಟಿ ಮತ್ತು ಪಾಸ್ಪೋರ್ಟ್ ಪ್ರತಿಗಳನ್ನು ಇಂದು ಸಂಜೆಯೊಳಗೆ ನನ್ನ ಟೇಬಲ್ ಮೇಲೆ ಇರಿಸಬೇಕು. ಒಂದು ವೇಳೆ ಇದು ಸಾಧ್ಯವಾಗದಿದ್ದರೆ ನಾಳೆ ಹೊತ್ತಿಗೆ ನೀನು ಮತ್ತು ಆ ನಿನ್ನ ಅತಿಥಿ ಇಬ್ಬರೂ ನನ್ನ ಕಸ್ಟಡಿಯಲ್ಲಿ ಇರಬೇಕಾಗುತ್ತದೆ ಎಂದು ಎಚ್ಚರಿಸಿ ಮನೆಯೊಳಗೆ ಒಂದು ಹದ್ದಿನ ನೋಟ ಬೀರಿದ. ನಂತರ ತನ್ನ ಜೀಪನ್ನೇರಿ ಹೊರಟು ಹೋದ. ಚೇತನ್ ತಲೆಯ ಮೇಲೆ ಈಗ ಅಪಾಯದ ತೂಗುಕತ್ತಿ ತೂಗಲು ಶುರುವಾಗಿತ್ತು. ಇವತ್ತು ಸಂಜೆಯೊಳಗೆ ನಕಲಿ ದಾಖಲೆಗಳನ್ನು ಸಿದ್ಧಪಡಿಸಲು ಸಾಧ್ಯವೇ? ಒಂದೊಮ್ಮೆ ರಮ್ಯಾ ಈ ದೇಶದವಳಲ್ಲ ಎಂದು ಗೊತ್ತಾದರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತದೆ. ಮೊದಲು ನನ್ನ ಹಳೆಯ ಗೆಳೆಯನನ್ನು ಸಂಪರ್ಕಿಸಬೇಕು. ಅವನೇ ಈಗ ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡಬೇಕು ಎಂದುಕೊಂಡ ಚೇತನ್ ಬ್ಯಾಗ್ನಲ್ಲಿ ಕೆಲವು ಕಾಗದಗಳನ್ನು ತುಂಬಿಸಿಕೊಂಡು ಯಾರಿಗೂ ಹೇಳದೆ ಗಡಿಬಿಡಿಯಿಂದ ಮನೆಗೆ ಹೊರಬಿದ್ದ. ಆದರೆ ಅತ್ತ ರಮ್ಯಾ ಗಾಢ ನಿದ್ರೆಯಲ್ಲಿದ್ದಳು. ಚೇತನ್ ಹೇಳಿದ ಸುಳ್ಳುಗಳನ್ನು ಸತ್ಯವೆಂದು ನಂಬಿರುವ ಅವಳಿಗೆ ತನ್ನ ಸಣ್ಣ ಎಡವಟ್ಟಿನಿಂದ ಎಷ್ಟು ದೊಡ್ಡ ಅಪಾಯ ಕಾದಿದೆ ಎಂಬ ಅರಿವೇ ಇರಲಿಲ್ಲ. ಬದುಕಿನ ಚದುರಂಗ ಈಗ ಆರಂಭವಾಗಿದೆ. ಇತ್ತ ಭಾರತದಲ್ಲಿ ರಮ್ಯಾಳ ಪೋಷಕರ ಸ್ಥಿತಿ ಹೇಳತೀರದಾಗಿದೆ. ರೀ, ನನಗ್ಯಾಕೋ ತುಂಬ ಹೆದರಿಕೆಯಾಗುತ್ತಿದೆ. ನಮ್ಮ ಮಗಳಿಗೆ ಏನಾದರೂ ಅಪಾಯವಾಗಿರಬಹುದೇ? ಪೊಲೀಸರಿಗೆ ದೂರು ಕೊಟ್ಟಿದ್ದರೂ ಯಾವುದೇ ಸುಳಿವು ಸಿಗುತ್ತಿಲ್ಲ. ವಿಚಾರಿಸಿದರೆ ಮದುವೆ ಮಾಡಿಕೊಟ್ಟು ತಪ್ಪು ಮಾಡಿದೆವೇನೋ, ಆ ಪಾಪಿ ನನ್ನ ಮಗಳಿಗೆ ಏನು ಮಾಡಿದ್ದಾನೋ ಎಂದು ರಮ್ಯಾಳ ತಾಯಿ ಕಣ್ಣೀರು ಹಾಕುತ್ತಿದ್ದರು.
ಸುಟ್ಟು ಕರಕಲಾಗಿರುವ ಮನೆ ಕಂಡು ಅವರಿಬ್ಬರೂ ಕುಸಿದು ಹೋಗಿದ್ದರು. ಪೊಲೀಸರಿಗೆ ಯಾವುದೇ ಮೃತದೇಹಗಳು ಸಿಗದ ಕಾರಣ ಚೇತನ್ ಮತ್ತು ರಮ್ಯಾ ಇಬ್ಬರೂ ನಾಪತ್ತೆಯಾಗಿದ್ದಾರೆ ಎಂಬ ತೀರ್ಮಾನಕ್ಕೆ ಬಂದಿದ್ದರು. ರಮ್ಯಾ ಎಚ್ಚರಗೊಂಡಾಗ ಮನೆಯಲ್ಲಿ ಚೇತನ್ ಇರಲಿಲ್ಲ. ನಿನ್ನೆಯ ಘಟನೆಗಳು ನೆನಪಿಸಿಕೊಂಡು ಅವಳಿಗೆ ಬೇಸರವಾಗಿತ್ತು. ಸ್ನಾನ ಮಾಡಿ ಅಡುಗೆಯನ್ನಾದರೂ ಮಾಡಿದರೆ ಮನಸ್ಸು ಸ್ವಲ್ಪ ಹಗುರಾಗಬಹುದು ಎಂದುಕೊಂಡು ಅವಳು ಸ್ನಾನಕ್ಕೆ ನೀರು ಇಟ್ಟು ತೋಡಲು ಬಕೆಟ್ಗಾಗಿ ಚೇತನನ್ನ ಕಪಾಟನ್ನ ಹುಡುಕಾಡತೊಡಗಿದ್ದಳು. ಅದೇ ಸಮಯಕ್ಕೆ ಹೊರಗೆ ಯಾರೋ ಚೇತನ್ನ ಆಲಿಸಿ ಹೆಸರನ್ನ ಹಿಡಿದು ಕೂಗುತ್ತಿರುವುದನ್ನು ಕೇಳಿಸಿತು. ಬಾಗಿಲು ತೆರೆಯುವ ಮೊದಲು ಕಿಟಕಿಯಿಂದ ಇಣುಕಿ ನೋಡಿದ ರಮ್ಯಾಳಿಗೆ ಲೀನಾ ಮತ್ತು ಅವಳ ಗೆಳತಿಯರು ಕಂಡರು. ಇಷ್ಟು ಬೆಳಗ್ಗೆ ಇವರೆಲ್ಲ ಯಾಕೆ ಬಂದಿರಬಹುದು ಎಂದು ಯೋಚಿಸುತ್ತಲೇ ಬಾಗಿಲು ತೆರೆದಳು. ಬಾಗಿಲು ತೆರೆದಿದ್ದೇ ತಡ ಲೀನಾ ಮತ್ತು ಅವಳ ಗುಂಪು ಮನೆಯೊಳಗೆ ನುಗ್ಗಿತು. ಲೀನಾ, ಏನಿದು ಎಂದು ರಮ್ಯಾ ಕೇಳಿದರೂ ಯಾರೂ ಉತ್ತರಿಸಲಿಲ್ಲ. ಎಲ್ಲರೂ ಚೇತನ್ನನ್ನು ಹುಡುಕುತ್ತಿದ್ದರು. ಅವನು ಮನೆಯಲ್ಲಿ ಇಲ್ಲ ಎಂದು ತಿಳಿದ ಮೇಲೆ ಲೀನಾ ತನ್ನ ಗೆಳತಿಯರೊಂದಿಗೆ ಏನೋ ಪುಸುಗುಟ್ಟಿದಳು. ನಂತರ ರಮ್ಯಾಳ ಬಳಿ ಬಂದು, ಕೆವಿನ್ ಎಲ್ಲಿಗೆ ಹೋದರು? ಇವರೆಲ್ಲ ನನ್ನ ಪಕ್ಕದ ಊರಿನ ಸ್ನೇಹಿತರು. ನನ್ನ ಭಾವಿ ಪತಿಯನ್ನ ಇವರಿಗೆ ಪರಿಚಯಿಸಬೇಕೆಂದೇ ಕರೆತಂದೆ. ಈಗ ನೋಡಿದರೆ ಅವರೇ ಇಲ್ಲ. ಪರವಾಗಿಲ್ಲ, ಅವರು ಬರುವವರೆಗೂ ಇಲ್ಲೇ ಕಾಯುತ್ತೇನೆ. ನಮಗೆಲ್ಲ ಇವತ್ತು ಕೆವಿನ್ ಪರವಾಗಿಯೇ ನೀನಾ ಊಟ ತಯಾರಿಸು ಎಂದು ಆರ್ಡರ್ ಮಾಡಿದವಳಂತೆ ಸೋಫಾದ ಮೇಲೆ ಕುಳಿತಳು. ರಮ್ಯಾಳಿಗೆ ಏನೂ ತೋಚದಂತಾಗಿತ್ತು. ನನ್ನದೇ ನೂರಾರು ಚಿಂತೆಗಳು ಇರುವಾಗ ಈಗ ಇವರದ್ದೊಂದು ನಾಟಕ. ಇಷ್ಟು ಜನರಿಗೆ ಅಡುಗೆ ಮಾಡುವುದು ಹೇಗೆ ಎಂದು ದೇವರಿಗೆ ನಮಸ್ಕರಿಸುತ್ತಾ ಅಡುಗೆ ಮನೆಯತ್ತ ನಡೆದಳು. ಎರಡು ಕಡೆಯಿಂದ ಅಗ್ನಿ ಪರೀಕ್ಷೆ ಆರಂಭವಾಗಿದೆ ಎಂಬ ಕಲ್ಪನೆಯೂ ಅವಳಿಗಿರಲಿಲ್ಲ. ಲೀನಾ ತನ್ನ ಮೊದಲ ಚದುರಂಗದ ಕಾಯಿಯನ್ನ ನಡೆಸುತ್ತಿದ್ದಾಳೆ. ಮುಂದೇನಾಗುತ್ತದೆ ಗೊತ್ತಿಲ್ಲ. ಮೇಲಧಿಕಾರಿಯ ಎದುರು ಎಲ್ಲ ದಾಖಲೆಗಳನ್ನು ನೀಡಿ ಕೈಕಟ್ಟಿ ನಿಂತಿದ್ದ ಚೇತನ್. ನೆಲ್ಸನ್ಗೆ ಮೊದಲಿನಿಂದಲೂ ಚೇತನ್ ಅಂದರೆ ಅಷ್ಟಕ್ಕಷ್ಟೇ ಅಲ್ಲ. ಅವನ ಶಿಸ್ತಿನ ನಡವಳಿಕೆ ಕಂಡರೂ ಹೊಟ್ಟೆ ಉರಿ. ಹೇಗಾದರೂ ಮಾಡಿ ಇವನನ್ನು ಸಿಲುಕಿಹಾಕಿಸಬೇಕು ಎಂದುಕೊಂಡು ಚೇತನ್ ತಂದುಕೊಟ್ಟಿರುವ ದಾಖಲೆಗಳನ್ನು ಭೂತಕನ್ನಡಿ ಹಿಡಿದು ಪರಿಶೀಲಿಸತೊಡಗಿದ್ದ. ತನ್ನ ಕರ್ತವ್ಯದ ಅವಧಿ ಮುಗಿದ ಕಾರಣ, ಸರ್, ನಾನಿನ್ನು ಹೊರಡಬಹುದೇ ಎಂದು ಕೇಳಿದ ಚೇತನ್ ಮಾತು ನೆಲ್ಸನ್ ಕಿವಿಗೆ ಬೀಳಲೇ ಇಲ್ಲ. ಕೈಯಲ್ಲಿದ್ದ ರಮ್ಯಾಳ ಗುರುತಿನ ಚೀಟಿಯನ್ನು ಮತ್ತೊಮ್ಮೆ ಪರೀಕ್ಷಿಸಿ ಆಶ್ಚರ್ಯದಿಂದ ಚೇತನ್ ಕಡೆ ನೋಡುತ್ತಾ, ಇದರಲ್ಲಿ ನೂರಾಳ ಸ್ಥಿತಿ ವಿವಾಹಿತೆ ಎಂದಿದೆ ಮತ್ತು ಗಂಡನ ಹೆಸರಿನ ಜಾಗದಲ್ಲಿ ನಿನ್ನ ಹೆಸರಿದೆಯಲ್ಲ ಎಂದು ಕಿರಿಚಿದ. ನೆಲ್ಸನ್ಗೆ ರಮ್ಯಾಳ ಫೋಟೋ ನೋಡಿದಾಗಲೇ ಮನಸ್ಸಿನೊಳಗೆ ಅವಳ ಬಗ್ಗೆ ಒಲವು ಮೂಡಿತ್ತು. ಆದರೆ ಇಂತಹ ಟ್ವಿಸ್ಟ್ ಸಿಗುತ್ತದೆ ಎಂದು ಅವನು ಊಹಿಸಿರಲಿಲ್ಲ. ಹೌದು, ನಾನು ಮಿಷನ್ ಮೇಲೆ ಹೋದಾಗ ಪರಿಚಯವಾಗಿ ಅದು ಪ್ರೀತಿಯಾಗಿ ಮದುವೆಯೂ ಆಯಿತು ಎಂದು ಯಾವುದೇ ಭಾವವಿಲ್ಲದೆ ಸತ್ಯ ನುಡಿದ ಚೇತನ್. ಮದುವೆಯಾಗಿಯೂ ಯಾಕೆ ಸ್ನೇಹಿತೆ ಅಂತ ಸುಳ್ಳು ಹೇಳಿದೆ? ನಿನ್ನನ್ನು ಅಳಿಯ ಮಾಡಿಕೊಳ್ಳಲು ಕಾಯುತ್ತಿರುವ ಡೇವಿಡ್ಗೆ ಏನು ಹೇಳುತ್ತೀಯಾ ಎಂದು ವ್ಯಂಗ್ಯವಾಗಿ ಪ್ರಶ್ನಿಸಿದ ನೆಲ್ಸನ್ಗೆ. ಜನರ ನೂರಾರು ಅರ್ಥವಿಲ್ಲದ ಪ್ರಶ್ನೆಗಳಿಗೆ ಉತ್ತರಿಸುವ ಬದಲು ಹೀಗೆ ಹೇಳುವುದು ಸುಲಭ ಎನಿಸಿತು. ಇನ್ನು ಡೇವಿಡ್ ಸರ್ ಮತ್ತು ನನ್ನದೇ ವೈಯಕ್ತಿಕ ವಿಚಾರ, ನಿಮಗೆ ಅದನ್ನು ತಿಳಿಸುವ ಅನಿವಾರ್ಯತೆಯಿಲ್ಲ ಎಂದು ಭಾವಿಸುವೆ ಎಂದು ತೀಕ್ಷ್ಣವಾಗಿ ಉತ್ತರಿಸಿದ. ಅವನ ಉತ್ತರಕ್ಕೆ ಮತ್ತೇನೂ ಹೇಳಲಾಗದೆ ನೆಲ್ಸನ್ ಮನಸ್ಸಿನಲ್ಲಿಯೇ ಕುದಿಯುತ್ತಾ, ಸರಿ, ನೀನು ಹೋಗಬಹುದು ಎಂದು ಆಜ್ಞೆ ನೀಡಿದ. ದೊಡ್ಡ ಗಂಡಾಂತರದಿಂದ ತನ್ನನ್ನು ಪಾರು ಮಾಡಿದ ಗೆಳೆಯನಿಗೆ ಮನದಲ್ಲೇ ಧನ್ಯವಾದ ಹೇಳುತ್ತಾ ಚೇತನ್ ಸಂತಸದಿಂದ ಮನೆಯತ್ತ ನಡೆದ. ಅತ್ತ ಮನೆಯಲ್ಲಿ ಅಡುಗೆಗೆ ಏನೂ ತಿಳಿಯದೆ ರಮ್ಯಾ ಕೊನೆಗೆ ಟೊಮೆಟೊ ಸೂಪ್ ಮಾಡಿ ಕೊಟ್ಟಿದ್ದಳು. ಲೀನಾ ಮತ್ತು ಅವಳ ಗೆಳತಿಯರು ವ್ಯಂಗ್ಯವಾಗಿ ಅವಳನ್ನು ನೋಡುತ್ತಲೇ ಸೂಪ್ ಕುಡಿದರು. ಆದರೆ ಅದರ ರುಚಿ ಅದ್ಭುತವಾಗಿತ್ತು. ಲೀನಾಳಿಗೂ ಅದು ಇಷ್ಟವಾದರೂ ಅವಳು ತೋರಿಸಿಕೊಳ್ಳಲಿಲ್ಲ. ಆದರೆ ಅವಳ ಗೆಳತಿಯರು ಮಾತ್ರ ಸೂಪ್ ಚೆನ್ನಾಗಿದೆ, ಇದರ ರುಚಿ ಸ್ವಲ್ಪ ಬೇರೆ ತರಹವೇ ಇದೆ, ಹೇಗೆ ಮಾಡಿದೆ ಎಂದು ರೆಸಿಪಿಯನ್ನು ಕೇಳತೊಡಗಿದ್ದರು. ಬಹಳ ಹಿಂದೆ ಕಲಿತಿದ್ದೆ ಅಡುಗೆ, ಇದು ತನ್ನನ್ನು ಮಾನ ಉಳಿಸಿದೆ ಎಂದು ಖುಷಿಯಲ್ಲಿ ರಮ್ಯಾ ಅವರಿಗೆ ಇಂಗ್ಲಿಷ್ನಲ್ಲಿ ರೆಸಿಪಿ ವಿವರಿಸಿದಳು. ಇದನ್ನು ಕಂಡ ಲೀನಾಗೆ ಹೊಟ್ಟೆ ಉರಿಯಾಯಿತು. ಸಾಕು ನಡೆಯಿರಿ, ನಮ್ಮ ಮನೆಗೆ ಹೋಗೋಣ ಎಂದು ಗೆಳತಿಯರನ್ನ ಎಳೆದುಕೊಂಡು ಹೋಗುತ್ತಾ, ಚೇತನ್ ಬಂದರೆ ನನ್ನನ್ನು ಬಂದು ಕಾಣಲು ಹೇಳು ಎಂದು ರಮ್ಯಾಳಿಗೆ ಆರ್ಡರ್ ಮಾಡಿ ಹೊರಟು ಹೋದಳು. ಅಪಾಯದಿಂದ ಪಾರಾದ ನಿಟ್ಟುಸಿರು ಬಿಟ್ಟ ರಮ್ಯಾ ಬಾಗಿಲು ಭದ್ರಪಡಿಸಿ ಸ್ನಾನಕ್ಕೆ ಹೋದಳು. ರಾತ್ರಿ ಮನೆಗೆ ಬಂದ ಚೇತನ್ ಕೈಯಲ್ಲಿ ಎರಡು ದೊಡ್ಡ ಬ್ಯಾಗ್ಗಳಿದ್ದವು. ಕುತೂಹಲದಿಂದ ನೋಡುತ್ತಿದ್ದ ರಮ್ಯಾಳನ್ನ ಕಂಡು ಚೇತನ್ ನಗುತ್ತಾ, ಹತ್ತಿರ ಬಂದು ನೋಡಬಹುದು, ನಾನೇನು ಬಾಂಬ್ ತಂದಿಲ್ಲ ಎನ್ನುತ್ತಾ ಸಾಮಾನುಗಳನ್ನು ಹೊರತೆಗೆದ. ಅಡುಗೆ ಸಾಮಾನುಗಳ ಜೊತೆ ಹೊಸ ಬಟ್ಟೆಗಳು, ಅವಳಿಗೆ ಅಗತ್ಯವಿರುವ ವಸ್ತುಗಳನ್ನು ತಂದಿದ್ದ. ಅವೆಲ್ಲವೂ ಭಾರತದ ಕಂಪನಿಯದ್ದೇ ಆಗಿದ್ದು ನೋಡಿ ರಮ್ಯಾಳಿಗೆ ತುಂಬ ಖುಷಿಯಾಗಿತ್ತು. ಪುಟ್ಟ ಮಗುವಿನಂತೆ ಸಂಭ್ರಮಿಸಿ ಅವಳು ಓಡಿ ಬಂದು ಅವನನ್ನು ಅಪ್ಪಿಕೊಂಡು thank you so much ಎಂದಳು. ಚೇತನ್ ಈ ಸಂಭ್ರಮದ ನಡುವೆಯೇ ತನ್ನ ಅಸಲಿ ವಿಷಯ ತಿಳಿಸಲು ಮುಂದಾದ. ಅದು ರಮ್ಯಾ, ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ಅದು ಹೇಗೆ ಎಂದು ಕೇಳಬೇಡ. ಅದೇ ನಂಬಿಕೆಯಲ್ಲಿ ಇಂದು ಕಚೇರಿಯ ದಾಖಲೆಗಳಲ್ಲಿ ನಿನ್ನನ್ನು ನನ್ನ ಹೆಂಡತಿ ಎಂದೇ ನಮೂದಿಸಿ ಬಂದಿದ್ದೇನೆ. ಇದರಿಂದ ನಿನಗೆ ಯಾವುದೇ ತೊಂದರೆಯಾಗಬಹುದು. ಒಂದು ವೇಳೆ ನಿನಗೆ ಬೇಸರವಾಗಿದ್ದರೆ ಕ್ಷಮಿಸು. ಅನಿವಾರ್ಯವಾಗಿ ಆ ಕ್ಷಣಕ್ಕೆ ನನಗೆ ಇನ್ನೊಂದು ದಾರಿ ಕಂಡಿದ್ದು ಎಂದು ಬೆಳಗ್ಗೆ ನಡೆದ ಘಟನೆಯನ್ನೆಲ್ಲ ವಿವರಿಸಿದ. ರಮ್ಯಾಳಿಗೆ ಅವನು ಅಪಾಯದಿಂದ ಪಾರಾಗಲು ಮಾಡಿದ ತಂತ್ರಗಾರಿಕೆಯಲ್ಲಿ ಸಂಶಯವಿರಲಿಲ್ಲ. ಆದರೆ ಇವನಿಗೆ ತನ್ನ ಮೇಲೆ ಪ್ರೀತಿ ಹುಟ್ಟಿದೆ ಎಂಬ ಮಾತು ಮಾತ್ರ ಅವಳಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವಳು ಏನೂ ಮಾತನಾಡದೆ ಅವನನ್ನು ಪರೀಕ್ಷಾತ್ಮಕವಾಗಿ ನೋಡತೊಡಗಿದ್ದಳು. ಮುಂದೇನಾಗುತ್ತದೆ ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ಕಾಯ್ತಾ ಇರಿ. ಜೊತೆಗೆ ಮರೆಯದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಕನ್ನಡತಿಯನ್ನು ಪ್ರೋತ್ಸಾಹಿಸಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗಳಿಗಾಗಿ ನಾನು ಸದಾ ಕಾಯ್ತಾ ಇರ್ತೇನೆ.